ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Nirmala Ganesh ಚಾನಲ್ಗೆ ಸ್ವಾಗತ. ಇವತ್ತು ಬ್ರೆಡ್ ಬಜ್ಜಿ ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ನೋಡಿ, ಬ್ರೆಡ್ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿರುತ್ತೆ, ನೋಡೋದಕ್ಕೂ ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ಅಷ್ಟೇ ರುಚಿಕರವಾಗಿರುತ್ತೆ, ಸ್ವೀಟಾಗಿರುತ್ತೆ. ಇದು ಬ್ರೆಡ್ ಸ್ವೀಟ್ ಇರೋದ್ರಿಂದ ಸ್ವಲ್ಪ ಸಿಹಿ ಬರುತ್ತೆ. ಇದು ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಅಂಗಡಿ ಮನೆಯಿಂದ ಏನಾದರೂ ತಂದು ಕೊಡೋದಕ್ಕಿಂತ ಮನೆಯಲ್ಲೇ ನಾವು ಇದನ್ನು ರೆಡಿ ಮಾಡ್ಬೋದು ಬ್ರೆಡ್ ತೊಗೊಂಬಂದು. ಬನ್ನಿ, ಇದನ್ನು ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ, ವಿಡಿಯೋ ನೋಡೋಣ. 1 ಕಪ್ಪು ಕಡಲೆ ಹಿಟ್ಟು, 1 ಕಪ್ಪು ಆಯಿಲು. ನಾನು 3 ಪೀಸ್ ತೊಗೊಂಡಿದ್ದೀನಿ ಬ್ರೆಡ್ಡನ್ನು. ನೀವು ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ತೊಗೊಳ್ಳಿ. 1 ಕಪ್ ಕಡಲೆ ಹಿಟ್ಟು, 1 ಚಿಟಿಕಿ ಸೋಡಾ ಪುಡಿ, ಒಂದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಬೇಕಾಗುತ್ತೆ. ಚೆನ್ನಾಗಿ ಮ್ಯಾಶ್ ಮಾಡಿಕೊಂಡು ಉಪ್ಪು ಸೋಡಾ ಪುಡಿ ಬೆರೆಯೋ ಥರ ಅದನ್ನು ದೋಸೆ ಅದಕ್ಕೆ ಕಲಿಸ್ಕೋಬೇಕು. ದೋಸೆ ಹಿಟ್ಟಿನ ಅದಕ್ಕೆ ಚೆಂದಾಗೆ ಬೆರೆಯೋ ಥರ ಉಪ್ಪು ಸೋಡಾ ಪುಡಿ ಆ ಥರ ನೈಸಿಗೆ ಕಲಿಸ್ಕೊಳ್ಳೋಣ. 1 ಕಪ್ ಆಯಿಲ್ ತೊಗೊಂಡಿದ್ದೀನಿ, ಹಾಕ್ಕೊಳ್ಳೋಣ. ಈಗ ಸ್ಟವ್ ಹಚ್ಚಿ ಕಾಯಿಸ್ಕೊಂಡು ಇವಾಗ ಬ್ರೆಡ್ಡನ್ನು ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ನಾವು ಶೇಪ್ ಕೊಟ್ಕೊಂಡು ಕಟ್ ಮಾಡ್ಕೋಬೇಕಾಗುತ್ತೆ. ಇವಾಗ ಒರಳಾಡಿಸ್ಬಿಟ್ಟು ಆ ಕಡಲೆ ಹಿಟ್ಟಲ್ಲಿ ಈಗ ಎಣ್ಣೆ ಒಳಗಡೆ ಹಾಕ್ಕೊಳ್ಳೋಣ. ತಕ್ಷಣವೇ ಬೇಯುತ್ತೆ, ತುಂಬ ಹೊತ್ತೇನು ಹಿಡಿಯೋದಿಲ್ಲ. ತುಂಬ ಚೆನ್ನಾಗದು ಕಡಲೆ ಹಿಟ್ಟು ಅದರೊಳಗಡೆ ಬೆರೆತ್ಕೋಬೇಕು ಬ್ರೆಡ್ಡಿಗೆ ಫುಲ್ಲಾಗಿ. ಹೀಗೆ ಎಲ್ಲ ಕಡೆ ಕಡಲೆ ಹಿಟ್ಟು ಬೆರೆತ್ರೆ ಚೆನ್ನಾಗಿ ಮುಚ್ಕೊಂಡಿರುತ್ತೆ ಅದು ಬ್ರೆಡ್ಡನ್ನು. ಆವಾಗ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಬ್ರೆಡ್ ಆಯಿಲ್ ತೊಗೊಳ್ಳೋದಿಲ್ಲ. ಹೀಗೆ ಕೆಂಪು ಆಗೋ ಥರ, ಸ್ವಲ್ಪ ಕಲರ್ ಚೇಂಜ್ ಆಗೋ ಥರ ಅದನ್ನು ಎಣ್ಣೆಯಲ್ಲಿ ತೆಗಿಬೇಕು. ಈಗ ಗೋಲ್ಡನ್ ಕಲರ್ ಆಗಿದೆ, ತಕ್ಕೊಳ್ಳೋಣ. ಬ್ರೆಡ್ ಬಜ್ಜಿ ರೆಡಿಯಾಗಿದೆ ಇವಾಗ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ, ತುಂಬ ಚೆನ್ನಾಗಿರುತ್ತೆ, ರುಚಿಕರವಾಗಿರುತ್ತೆ. ಇದು ದೊಡ್ಡವರು ಇಷ್ಟಪಡ್ಬೋದು, ಚಿಕ್ಕ ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. snacks ಆಗಿ ಸಂಜೆ ಕಾಫಿ ಜೊತೆಗೆ ತಿನ್ಬೋದು. ಅಂಗಡಿ ಮನೇಲಿ ಏನೇನೋ ತಿನ್ನೋದಕ್ಕಿಂತ ಈ ಥರ ಮನೆಯಲ್ಲೇ ಮಾಡಿಕೊಂಡು ಇದು ಸ್ನ್ಯಾಕ್ಸನ್ನು ಉಪಯೋಗಿಸೋದ್ರಿಂದ ಹೆಲ್ದಿಯಾಗಿರ್ಬೋದು, ಆರೋಗ್ಯವಾಗಿರ್ಬೋದು. ಇಷ್ಟ ಆಗಿದ್ದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಈ ಸಬ್ಸ್ಕ್ರೈಬಿಂದ ನಾವು ನೆಕ್ಸ್ಟ್ ಹಾಕೋ ವಿಡಿಯೋ ಎಲ್ಲ ನಿಮಗೆ ನೀವೇ ಫಸ್ಟ್ ನೋಡ್ಬೋದು. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಕ್ಷಿಸಿದ್ದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು. Thank you.